Hello everyone, welcome back to my YouTube channel. So ಇವತ್ತು 10:30 ಆಗಿದೆ. 10:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ನ ಮ್ಯಾಟರ್ ಏನಪ್ಪ ಅಂತ ಅಂದರೆ, ಇವತ್ತು ಪಾಪ ಯಾರ ಬರ್ಡೇ?
ನನ್ನ ಬರ್ಡೇ.
<laughs> ನನ್ನ ಮಗಳು ಬರ್ಡೇ, ಅನ್ವಿಕನ್ ಬರ್ಡೇ ಇವತ್ತು. ಅನ್ವಿಕಕ್ಕ, ಅನ್ವಿಕಕ್ಕ, ಹ್ಯಾಪಿ ಬರ್ತ್ಡೇ. ಸೊ ಇವತ್ತು ನನ್ನ ಮಗಳನ್ನ ಬರ್ಡೇ. ಸೊ ಹೇಗೆ ಮಾಡ್ತೀವಿ, ಬಟ್ ಇವತ್ತು ಈ ವರ್ಷ ಸಿಂಪಲ್ಲು, ಬಟ್ ಕೇಕ್ ಕಟ್ ಮಾಡಿಸೋದಷ್ಟೇ, ಏನೂ ಡೆಕೋರೇಷನ್ ಏನೂ ಇಲ್ಲ. ನಾರ್ಮಲಾಗಿ ಕೇಕ್ ಕಟ್ ಮಾಡಿ ಅವಳಿಗೆ ಏನೋ ಸರ್ಪ್ರೈಸ್ ಕೊಟ್ಟು ಖುಷಿ ಪಡಿಸೋದು ಅಷ್ಟೇ. ಇವತ್ತು ಅಂಗನವಾಡಿ ಕಳಿಸಲ್ಲ ಪಾಪ, ಇವತ್ತು ಹೋಗಲ್ಲ ಅಂಗನವಾಡಿಗೆ. ಅಂಗನವಾಡಿಗೆ ಹೋಗಲ್ವಾ ಅಂತ ನಮ್ಮ ಅಮ್ಮ ಕೇಳಿದ ತಕ್ಷಣ ಏನು ಫುಲ್ ಬೆಳಗ್ಗೆಯಿಂದ ಯೋಚನೆ ಮಾಡಿದ್ದೇ ಮಾಡಿದ್ದು, ಇವತ್ತು ಅಂಗನವಾಡಿಗೆ ಹೋಗಲ್ಲ. ಸೊ ಇವತ್ತು ನಮಗೂ ಗಂಟ್ಲೆಲ್ಲ ಕಟ್ಕೊಂಡು ಕೋಲ್ಡ್ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ. ಸೊ ಹೀಗೆ ನನ್ನ ಮಗಳು ವ್ಲಾಗ್ ಇವತ್ತು, <laughs> ನನ್ನ ಮಗಳು ದಿನ ಇವತ್ತು. ಇವತ್ತು ಹೇಗಿರುತ್ತೆ ನನ್ನ ವ್ಲಾಗ್ ಅಂತ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ನನ್ನ ಮಗಳು ಬರ್ಡೇ ಹೇಗೆ ಆಚರಿಸ್ಕೋತಾಳೆ, ಯಾವ ಬಟ್ಟೆ ಹಾಕೋತಾಳೆ ಅಂತ ನೋಡಿ ಅಂತ ಹೇಳ್ತಾ, ಹೊಸ ಬಟ್ಟೆ ನಿನ್ನೆ ತಂದ್ವಿ, ಬಟ್ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಸೊ ಸಿಂಪಲಾಗಿ ಹೋಗಿ ಅಲ್ಲೇ ತೊಗೊಂಡು ಬಂದ್ವಿ ಅಷ್ಟೇ. ಇವತ್ತು ಹೇಗೆ ರೆಡಿ ಆಗ್ತಾಳೆ ನನ್ನ ಮಗಳು ಪ್ರಿನ್ಸೆಸ್ ಥರ ಅಂತ ನೋಡಿ. ಈ ವ್ಲಾಗ್ನ ಕೊನೆವರೆಗೂ ನೋಡಿ, ನಾವು ಎಲ್ಲೆಲ್ಲಿಗೆ ಹೋಗ್ತೀವಿ, ನನ್ನ ಮಗಳು ಬರ್ಡೇ ಹೇಗೆ ಆಚರಿಸ್ತೀವಿ ಅಂತ. ಸೊ ಬನ್ನಿ, ಕಂಟಿನ್ಯೂ ಮಾಡೋಣ ವಿಡಿಯೋನ.
ಇಲ್ಲಿ ಪಾಪ.
ಇಲ್ಲಿ ಪಾಪ ಗಿಫ್ಟು ಇಲ್ಲಿ. ಇಲ್ಲಿ ತಿರ್ಗು, ಇಲ್ಲಿ ತಿರ್ಗು.
ಮಾಮಿಗೆ ಹೋಯ್ಕಿಲ್ವ ನೀನು?
ನಿಂತ್ಕೊ ಇಲ್ಲಿ, ನಿಂತ್ಕೊ ಇಲ್ಲಿ.
ಬೈ, ಮಾಮಿಗೆ ಹೋಯ್ಕಿಲ್ವಾ ಇವತ್ತು? ಬಿಡು, ಮಾಮಿಗೆ ಹೋಯ್ಕಿಲ್ವಾ?
ಅಲ್ಲಿ ಅಲ್ಲಿ ಇಸ್ಕೋ, ಇಸ್ಕೋ ಅಲ್ಲಿ ಅಲ್ಲಿ.
ಹೊಸ ಬಟ್ಟೆ.
ಅಲ್ಲಿ ಇಸ್ಕೋವಾ.
ಹೊಸ ಬಟ್ಟೆ.
ಇಸ್ಕೋ ಅಲ್ಲಿ.
ಸಿಸ್ವ, ಯಾರು ಸಿಸ್ವರಿಕೆ?
ಹಂಗಂದ್ಬಿಟ್ರು.
ಏ ಬಿಡಿ, ಸಿಸ್ವರಿಕಿಲ್ಲ ಇವತ್ತು.
ಮುತ್ಕೊಡಿ, ಮುತ್ಕೊಡಿ ಅಲ್ಲಿ. ಅಲ್ಲಿ ಮುತ್ಕೊಡು ಮಾಮಗೆ.
ಸಿಸ್ವರಿಕ್ ಬೇಡ ಬಿಡವ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ ಬಿಡವ, ಸಿಸ್ವರಿಕ್ ಬೇಡ ಇವತ್ತು.
ಮಾವು ಮುತ್ಕೊಬಿಡುವ ಮಾಮಗೆ, ಮಾವು ಮುತ್ಕೊಬಿಡುವ.
ಪಾಪ ಲೇ, ಸಿಸ್ವರಿಕ್ ಹೋಗ್ಬೇಡ.
ಮಾವು ಮುತ್ಕೊಬಿಡುವ.
ಬರ್ತಡೇ ದಿವಸ ಸಿಸ್ವ, ನಿನ್ನ ಹಾಕೊಂಡು ಹೊಡಿತೀನಿ ಈಗ ನಿನ್ಗೆ.
ಅದಕ್ಕೆ ಅದು ಆಯ್ತಲ್ಲಿ.
ಫೈನಲಿ ರೆಡಿ ಆಯಿತು ನನ್ನ ಪ್ರಿನ್ಸಸ್ಸು. ಈಗ ಮಾಮಿಗೆ ಹೋಗಿದ್ದು ಬರೋಣ ಬನ್ನಿ. ಅಮ್ಮ ಬಾಯ್ ಕಣಮ್ಮ, ಬಾಯ್. ಫೈನಲಿ ಹೊರಟ್ವಿ ಇವಾಗ. ಪಾಪು, ಹಾಂ ತಗೊಳ್ಳಿ ಅಂಗನವಾಡಿಗೆ ಅಂತ. ಅಲ್ಲಿ ಪಲ್ಲವಿ ಅತ್ತಿಗೆ ಬಾಯ್ ಮಾಡಲಿ. ಚಿನಿ, ಚಿನಿ, ಇಲ್ಲಿ ನೋಡಿಲಿ, ಇಲ್ಲಿ ನೋಡು, ಹ್ಯಾಪಿ ಬರ್ಡೇ. ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ಬಟ್ ಯಾವ ದೇವಸ್ಥಾನ ಅಂತ ತೋರಿಸ್ತೀನಿ ಬನ್ನಿ. ಈ ರೋಡ್ ನೋಡ್ತಿದ್ರೆ ಮೇ ಬಿ ಪಟ್ಟಣದಲ್ಲಿರೋರಿಗೆ ಗೊತ್ತಾಗ್ಬೋದು ಯಾವ ದೇವಸ್ಥಾನ ಅಂತ. ಸೊ ನಿಮಿಷಾಂಬ ದೇವಸ್ಥಾನಕ್ಕೆ ಬಂದ್ವಿ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು.
ಸೊ ಫೈನಲಿ ಚಿನ್ನಿ ಬಾಯ್ಲಿ. ಏನದು ಹೇಳು? ಹಾರ್ಸ್. ಇಲ್ಲಿ ಹಾರ್ಸ್. ಹಾಂ, ನಡಿ ಇವಾಗ. ದಪ್ಪದು. ಪಾಪ, ಏನಕ್ಕೆ ಬಂದಿರೋದು ಹೇಳು? ಪಾಪ, ಇಲ್ಲಿ ನೋಡು, ಏನಕ್ಕೆ ಬಂದಿರೋದು ಹೇಳು? ಮಾಮಿ ಮಾಡೋಕ್ಕೆ ನಿನ್ನ ಬರ್ಡೇಗೆ. ಸೊ ಇವತ್ತು ಶನಿವಾರ ರಶ್ ಇರಲ್ಲ ಅಂತ ಬಂದರೆ ಏನು ಗುರು ಇಷ್ಟೊಂದು ರಶ್ ಇದೆ? ಸೊ ಫೈನಲಿ ತುಂಬ ರಶ್ ಇದೆ ಅಂತ ಹೇಳ್ಬಿಟ್ಟು ಸ್ಪೆಷಲ್ ಟಿಕೆಟ್ ತೊಗೊಳ್ಳೋಣ ಡೈರೆಕ್ಟ್ ಅಂತ ಹೇಳ್ಬಿಟ್ಟು ತೊಗೊಳಕ್ಕೆ ಬಂದ್ವಿ. ಚಿನ್ನಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಟ್ಕೊಳ್ಳಿ ಇದು ಹೂವನ. ಚಿನ್ನಿ, ಚಿನ್ನಿ.
ಬನ್ನಿ
ಯಾಕೆ
ಬನ್ನಿ, ಮಧ್ಯೆ ನಿಲ್ಬೇಡಿ, ಬನ್ನಿ ಬನ್ನಿ ಮುಂದೆ.
ಬರ್ಬೇಕು, ಮುಂದೆ ಬರ್ಬೇಕು, ಮುಂದೆ ಬರ್ಬೇಕು.
ರೀ.
ಇದೆಲ್ಲಮ್ಮ.
ಇಸ್ಕೊಂಡ್ರಾ? ಹಾಂ.
ಕಟ್ಟೋದು ನೋಡ್ಕೊಳ್ಳಿಕ್ಕು.
ನೋಡ್ಕೊ. ಎಲ್ಲ ತಿರ್ಗು, ನಾನು ಇಕ್ಕೊಡ್ತೀನಿ, ತಿರ್ಗು.
ಅಪ್ಪ, ಹಿಂಗ್ ಬಮ್ಮ ನೀನು.
ಇರು. ಹಾಂ, ಎಲ್ಲಿ ರೀ? ಸರಿ, ಆಯ್ತಾ? ಇಟ್ಕೊಳ್ಳಿ ಹಂಗೇನೆ.
ನಾವು ಬಂದ್ರೆ ಎಷ್ಟೆಲ್ಲ ಅರ್ಚನೆ ಮಾಡಿಸ್ಬೋದಲ್ಲ.
ಪಾಪ ನಿದ್ದೆ ಬಂದೈತಾ? ನಿದ್ದೆ ಬಂದೈತ ಅವಳಿಗೆ, ಅದಕ್ಕೆ ಹಂಗೆ ಆಡ್ತಿರೋದು. ದರ್ಶನ ಅಂತೂ ಚೆನ್ನಾಗಾಯ್ತು. ಪಾಪ, ಇದು ಯಾರು ಕೊಡ್ಸಿರೋದು ಬಟ್ಟೆ ಚಿನ್ನಿ? ಇದು ಯಾರು ಹೇಳು ಕೊಡ್ಸಿರೋದು? ಪಪ್ಪ ಅಲ್ಲ, ಮಾವ. ಮಾವ ಚಿನ್ನಿ, ವಿಡಿಯೋ ನೋಡ್ತಿದ್ರೆ ಮಾಮ ಬೈತಿದೆ. ನೀನ್ ಪಪ್ಪ ಕೊಡ್ಸಿರೋದು ರಾತ್ರಿ ಇಕ್ಕೊಳ್ಳೋದು, ನೀನು ಹಾಕೊಳ್ಳೋದು. ಕೇಕ್ ಕಟ್ ಮಾಡ್ತೀವಲ್ಲ ಆಗ. ಯಾವುದು? ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಯುಕ್ತಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ವಾಕ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಗ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಫೈನಲಿ ಊಟದ ಟೈಮ್ ಆಯಿತು. ಹಾಗೆ ಇಲ್ಲಿ ಪ್ರಸಾದ ಕೊಡ್ತಾರಲ್ಲ, ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ರಶ್ ಇದೆ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಕರ್ಕೊಂಡು ಹೋಗ್ತಿದ್ದಾರೆ ಗೈಸ್. ಇಲ್ಲಿ ನೋಡಿ, ಇನ್ನೂ ಓಪನ್ನೇ ಆಗಿಲ್ಲ. ರಶ್ ಇದೆ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಯ್ಯೋ ದೇವ್ರೇ. ಪ್ರಿನ್ಸಸ್. ಸೊ ನಾವು ಲೇಟು ಬಂದಿದ್ದು, ಅದಕ್ಕೋಸ್ಕರ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ಊಟ ಮಾಡ್ದಂಗೆ ಪ್ರಸಾದ ಅಂತೂ ಸಿಗ್ಲಿಲ್ಲ. ಏನಾದರೂ ಹೊರಗಡೆ ತಿನ್ಕೊಂಡು ಹೊರಡೋಣ ಅಲ್ವಾ ರೀ?
ನಮಗೂ ಅದೇ ತಾನೇ ಬೇಕಾಗಿದ್ದು.
ಬೇಡ ನನಗೇನು.
ಮಾವಿನಕಾಯಿ.
ಹಾಂ, ಮಾವಿನಕಾಯಿ ಬೇಕು. ಹಾಂ, ಮಾವಿನಕಾಯಿ ಎಲ್ಲ ಬರುತ್ತೆ. ಏಕೆ ನಿನಗೆ ಬೇಡ ಅಂದರೆ ನನಗೆ ಬೇಡವಾ?
ನನ್ನ ಮಗಳು ಹೇಳಿದ್ರೆ ತಗೊಡೋದು. ಪಾಪ ಮಮ್ಮಿ ತಗೊಳ್ಳೇ ಬೇಡವಾ? ಹಾಂ, ಏನ?
ಹೆಂಗೆ?
ತಗೊಳ್ಳೋಣ ಬೇಡವಾ ಮಗಳೇ?
ಏ ಅನ್ವಿಕಾ.
ಅವಳು ಬೇಡ ಅಂತಾರೆ ಕಣಮ್ಮ.
ಅರ್ಧ ಬೇಕಂತೆ, ಅರ್ಧ ಬೇಡವಂತೆ. ಹಂಗಾದ್ರೆ ಅರ್ಧ ತಗೊಳ್ಳಿ, ಅರ್ಧ ಬೇಡ.
ಜಾಸ್ತಿ ಹಾಕಿತ್ತು. ಪಾಪ ಫ್ರೀಯಾಗಿ ಇಸ್ಕೊಂಡಿಲ್ಲ ಪಾಪ. ಏ ತಿನ್ನಕ್ಕೆ ಆಗಲ್ಲ ನೀನು, ನಡಿ ನಡಿ ಇವಾಗ ತಿನ್ನುವಂತೆ. ಆ? ಯಪ್ಪ, ಎಲ್ಲೋದ್ರೂ ಬಜ್ಜಿ ಬೋಂಡ ಬಿಡಬೇಡಿ ನೀವು. ಬಾಚಿ, ನಾವಲ್ಲಿ ನೀರ ಹತ್ರ ಹೋಗೋಣ.
ಇದು ನಿಂಗೆ ಆಲೂಗಡ್ಡೆ ಬೇಕಾ, ಮೆಣಸಿನ್ಕಾಯಿ ಬೇಕಾ?
ಮೆಣಸಿನ್ಕಾಯಿ. ಚಿನಿ, ಅದು ಬೇಡ, ನೀನು ಹಾಕೊಳ್ಳಲ್ಲ. ಹಾ, ಇಸ್ಕೊಂಡ್ರಾ? ಬಾ ಚಿನಿ, ಚಿನಿ ಬಾ.
ತಾಲಿ ತಿಕ್ಕೊಂಡಿದ ತಾಲಿ ಓದಿದ.
ಹೊಳೆ ಹೊಳೆ ಅನ್ನು. ಎಷ್ಟು?
ಬರ್ತಾನ.
ನಾನು ಕಬ್ಬಿನ ಜ್ಯೂಸ್ ಕುಡಿಬೇಕು, ಸಾರಿ, ಕಬ್ಬಿನ ಜ್ಯೂಸ್ ಕುಡಿಬೇಕು ಅಂತ ಅಂದೆ. ಸೊ ಅದಕ್ಕೋಸ್ಕರ ಕಬ್ಬಿನ ಜ್ಯೂಸ್ ತಗೋತಾ ಇದ್ದಾರೆ. ಸುಸ್ತಾಗ್ತೈತೆ.
ಆಯ್ತು ತಗೋ, 50 ಕೊಡು ಗುರು, ನಿಂದೇನ್ ಗುರು, ಅಯ್ಯೋ ರಾಮ.
ತೊಳಿ ಅವಳಿಗೆ ಕೊಡ್ಸಿ ರೀ.
ಓ, ನಾನ್ ತಗೋತಾ ಇದೀನಿ.
ಎಷ್ಟು? ಫೋನ.
ಒಂಥರ ಹೊಡಿತಿದ್ಯಾ? ಚೆನ್ನಾಗಿಲ್ವಾ?
ಎರಡಾ?
ಹ್ಞೂ, ನೋಡ್ರಿ. ಬಟ್ಟೆ ಯಾವ ಐತೆ?
ಸೊ ಫೈನಲಿ ಎಲ್ಲ ಮುಗೀತು, ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹಾಂ, ಎಲ್ರಿಗೂ ಫೋನ್ ಮಾಡಿದ್ದೀವಿ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಬಟ್ ಕೇಕ್ ಕಟ್ ಮಾಡಿಸೋದು ಎಷ್ಟೊತ್ತಿಗೆ ಅಂತಲೂ ಗೊತ್ತಿಲ್ಲ. ಹಾಕು ಒಳಗಡೆ, ಸರಿಯಾಗಿ ಹಾಕು ಚಿನ್ನಿ.
ಬಾಬಾ.
ಹಾರ್ಸ್ ಹಾರ್ಸ್ ಅದು ಹಾರ್ಸ್ ಅಲ್ವಂತೆ, ಕುದುರೆ ಅಂತೆ. ಎರಡು ಒಂದೇ ಚಿನಿ. ಹಾರ್ಸಿಗೆ ಬಾಯ್ ಮಾಡ್ಬಿಡು. ಫೈನಲಿ ದರ್ಶನ ಸಕ್ಕತ್ತಾಗಾಯ್ತು. ಈಗ ಮನೆಗೆ ಹೊರಡೋ ಸಮಯ ಆಯಿತು. ಈಗ ಕುತ್ಕೊಂಡಿಲ್ಲ. ಹಾಂ, ಹಾರ್ಸ್ಗೆ ಬಾಯ್ ಮಾಡ್ತಾಳೆ. ಬೇಡ.
ದೋಸೆ.
ಓ, ಕಡಲೆಕಾಳಿ, ಮಾವಿನಕಾಯಿ, ಆಮೇಲೆ ಬಜ್ಜಿ. ಆ? ರೀ, ಇಲ್ಲಿ ಹುಣ್ಸೆ ಮರ ಆಯ್ತಲ್ಲ, ಕಿತ್ಕೊಂಡು ಹೋಗೋಣ ಹುಣ್ಸೆ ಹಣ್ಣು. ಪ್ಲೀಸ್ ರೀ. ಫೈನಲಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಪ್ಪ, ಮಾತಾಡೋದಕ್ಕೆ ಆಗಲ್ಲ ಗೈಸ್, ಫುಲ್ ಕೋಲ್ಡ್ ಆಗ್ಬಿಟ್ಟು.
ನಂಬರ್ ಇಲ್ಲ ಕಣಮ್ಮ.
ಅವನಿಗೆ ತಗ್ದ ಹಬ್ಬ ಊರು ಏನು ಬರೀ ನಾವು ಅವರು ಹಬ್ಬ ಒಂದೊಂದ್ಸರು.
ಜೋಳ, ಕಡಲೆಕಾಳು, ಬಜ್ಜಿ.
ಜೋಳ ತಿಂದಿಲ್ಲ.
ಓ ಪಾಪ, ಜೋಳ ಯಾವಾಗ ತಿಂದ್ವಿ ಹೇಳು?
ಇಲ್ಲ ಅಂತ ಅವಳವಳು.
ಹ್ಞೂ, ಜೋಳ ತಿಂದಿಲ್ಲ ಬಂಗಾರಿ.
ಬಜ್ಜಿ ಬಜ್ಜಿ ಹಚ್ತಿದ್ರಿ? ಮೂರು ಮೂರು.
ಮೂರು. ಆಮೇಲೆ ಇನ್ನೇನ್ ತಿಂದೆ ಪಪ್ಪ? ಆಮೇಲೆ ಇನ್ನೇನ್ ತಿಂದೆ ಹೇಳು. ನೋಡ್ತಾ ಇದೀನಿ, ಇನ್ನೇನ್ ತಿಂದೆ ಹೇಳು ಆಮೇಲೆ.
ಅಷ್ಟೇ ಪಾಪ.
ಹೇಳು ಇನ್ನು.
ಇನ್ನೂ ತಿಂದಿದ್ದೀರಂತ.
ತೆಂಗಿನಕಾಯಿ ಹ್ಞೂ ತುರಿದ್ಬಿಟ್ಟು ರಸನ ಹೋಗ್ತಾರೆ ಗಿರಸ್ಗೆ ನೋಡಿ.
ತೆಂಗಿನಕಾಯಿ ಹಾಲು.
ಅದೇ ರಸ ತಾನೆ? ಹಾ? ಗೊತ್ತಿಲ್ಲ, ನಾನಲ್ಲ ಈ ಎಣ್ಣೆ ಹಾಕಿರೋದು.
ಅಷ್ಟು ಬೇಡ ಅಮ್ಮ ಮಸಾಲೆ. ಅಮ್ಮ ಬೇಕು ಕಣಮ್ಮ.
ರೀ ಹೇಳ್ರಿ, ಹೊಡಿಬೇಡ. ಇದು ಏನಿದು? ಕರ್ರಿ, ಗೀ ರೈಸ್ ರೆಡಿ ಆಯಿತು. ಇವಾಗ ಕಚ್ಕೊಂಡು ಕುಡಿ. ಥೂ ಥೂ, ಅದನ್ನೇ ನಾವು ಅಡುಗೆಗೆ ಹಾಕೋದು, ಅದನ್ನೇ ಕುಡಿಯೋದು. ನೋಡಿ ಗೈಸ್, ಅಷ್ಟೆಲ್ಲ ವೆರೈಟಿ ಮಾಡಿದ್ರು ಬಸ್ರಕ್ಕ ಹೊಟ್ಟೆ ಹಸಿತೈತೆ ಅಂತ ವೈಟ್ ರೈಸ್ ಹಾಕ್ಕೊಂಡು ಟೊಮೆಟೊ ಗೊಜ್ಜು ಹಾಕ್ಕೊಂಡು ಹಾಗೆ ತಗೋತಾ ಇದ್ದಾರೆ ಒಂದು ರೌಂಡು. ಇನ್ನು ಎರಡನೇ ರೌಂಡಿಗೆ ತಗೋತಾರೆ, ಮೂರನೇ ರೌಂಡು ಆಮೇಲೆ 12 ಗಂಟೆ ಮೇಲೆ. ಇವರು ಕಡಲೆಪುರಿ ತಿಂತಾ ಇದ್ದಾರೆ, ಕಡಲೆಪುರಿ. ಇವರು ಬೋಸಿನೇ ಅಲ್ಲ, ಸರಿ, ಕವರೇ ಇಟ್ಕೊಂಡು ತಿಂತಾ ಇದ್ದಾರೆ. ಕಾಯಿ ಕಂಟ ಇದೆಲ್ಲ. ಓ, ಈ ಬಸ್ರಕ್ಕ ಏನು?
ಎರಡು ಊಟ ಶಂಕುಪನ ದೇವಸ್ಥಾನದಲ್ಲಿ ಬಿಟ್ಟಿರ್ತಿದ್ದಿಲ್ಲಂತೆ ಬಂದವರು ಎಷ್ಟಾರ ಹಾಕೋದು.
ಇವರು ಮಿನಿ ಬಟರ್, ಅದೇ ಭಟ್ರು. ಸೊ ಬರ್ಡೇ ಗರ್ಲ್ ವಡ್ಡಿ ಗರ್ಲ್ ಆಗಿದ್ದಾರೆ, ಡರ್ಟಿ ಗರ್ಲ್. ಕರಿ, ಹಾಲು ಕರಿ. ಈಗ ಬೇಬಿ ಕಾರ್ನ್ ರೆಡಿ ಮಾಡ್ಕೊಂಡು ಈಗ.
ಬೇಬಿ ಕಾರ್ನ್ದು ನೋಡ್ಕೊಳ್ತೀನಿ ಇರು ರೆಸಿಪಿ.
ಗೈಸ್, ನಾವು ಹಾಲು curry, ghee rice, Mushroom kebab.
Mushroom kebab. And baby corn kebab. Kebab ಅಲ್ಲ, ಬೇಬಿ ಕಾರ್ನ್ ಇನ್ನ ರೆಸಿಪಿ ನೋಡಿಲ್ಲ, ಏನು ಮಾಡೋದು ಅಂತ ಡಿಸೈಡ್ ಆಗಿಲ್ಲ ಇನ್ನ. ಅದು ತಿರುಗ್ಸು, ಅದನ್ನೇ ಎರಡು ಕೂತ್ ಬರಲಿ.
ಗೈಸ್, ನಮ್ದು ಅಡ್ಗೆ ರೆಡಿ ಆಯ್ತು. ಇವಾಗ ಅವ್ರು ಬಂದ್ರೆ
ಕಬಾಬು ನೀವುಗಳು ಯಾರಾದರೂ ಹಾಕಿ, ನಮಗೆ ಕೈ ಉರಿಯುತ್ತೆ.
ಕೇಕ್ ಕಟ್ ಮಾಡ್ಬಿಟ್ಟು ನಾವು ಏನೋ ಮಾಡಬೇಕು ಅಂತ ಅನ್ಕೊಂಡಿದೀವಿ, ಅದನ್ನ ಎಲ್ಲ ಹೇಳೋದಿಕ್ಕಾಗಲ್ಲ.
ಸೀಕ್ರೆಟ್.
ಸೊ ನಾವು ಮೇಲ್ಗಡೆ ರೂಮಿಗೆ ತಗೊಂಡು ಊಟ ಮಾಡ್ತೀವಿ ಗೈಸ್, ಅಷ್ಟೇ, ಇನ್ನೇನು ಮಾಡಲ್ಲ. ಓಕೆ, ಕಂಟಿನ್ಯೂ ಮಾಡ್ತೀನಿ.
ಹಾ, ಗುಡ್ ಗರ್ಲ್.
ಮೇಲಿಂದ.
ಚಿನ್ನಿ, ಇಲ್ಲಿ ಮೇಲೆ. ಹಾ, ಹಂಗೆ.
ನನ್ನದು ಹಾ.
ಎರಡನೇಲ್ವಾ?
ಸ್ಮೇಲು ಗೀಲು ಕಟ್ ಮಾಡ್ಸೋಕು ಕೇಕ.
ಇಲ್ಲಿ ಹಿಂಗೆ ಹಿಂಗೆ ಹಿಂಗೆ. ಹಾ, ಸ್ಮೈಲ್ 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 ಸ್ಮೈಲ್. ಏ, ಕಣ್ ಸರಿ ಬಿಡ್ಬೇಕಪ್ಪ. ಸ್ಮೈಲ್.
ಪಾಪ, ದುರ್ಗಿ ದುರ್ಗಿ ಬಿಡ ಬಿಡು.
ಇದಾಯ್ತು.
ಪಾಪ.
ಕೇಕ್ ಇಟ್ಬಿಟ್ಟು.
ಹೇಳ್ಬೇಕೆ.
ನೀನೇ ಎದಳಿಸ್ಬೇಕು ಅವಳಿಗೆ. ಆ ಫ್ರಾಕ್ ಇಕ್ಬಿಟ್ಟು ನೀನು ಕುಣಿಸ್ಬಿಟ್ಟು ಎದಳಂದ್ರೆ.
ಈಗ ತೋರ್ಸು ಹಿಂಗೆ, ಹಿಂಗೆ ತೋರ್ಸು ಹಿಂಗೆ. ಸ್ಮೈಲ್.
ಪಾಪ, ಏನು ಬಾಣ ಬಿಡ್ತಿದ್ಯಾ?
ಮಾಮೂಲಿ ಇದ್ರದ್ದು ಸಮುದ್ರದ್ದು ಅವಳು ಎಷ್ಟೊತ್ತು ಕೇಕ್ ಕಟ್ ಮಾಡಿ.
ಹಾ, ಹಾಕಿ ಇವಾಗ.
ಎಷ್ಟೊತ್ತು ತಿನ್ಬೇಕು?
ಎಲ್ಲ.
ಆ ಕಡೆ ಹೋಗ್ರು. ಏ, happy birthday, happy birthday to you, happy birthday to you, happy birthday to you dear Anvika, happy birthday to you.
ನೀರ್ ಬಾರ್ದು ನಿಮ್ಮ ಅಪ್ಪನಲ್ಲ.
Happy birthday. ಯಾಕೆ ಇಷ್ಟೊಂದು ಸ್ಲೋ ಮೋಷನ್ ಕಟ್ ಮಾಡ್ತೀರಿ ಪಾಪ?
ಬೇಗ ಕಟ್ ಮಾಡಿ ಹೊಡೆಯುತ್ತೆ ಅಂತ.
ಫಸ್ಟ್ ಯಾರಿಗೆ ತಿನ್ಸೆ ಪಾಪು?
ಅವಳೆ ತಿನ್ಕೋಬೇಕು ಈಗ.
ಫಸ್ಟ್ ಯಾರಿಗೆ ತಿನ್ನಿಸ್ತೆ ಇಷ್ಟರಲ್ಲಿ?
ನಾನೇ ಕರೆಕ್ಟಾಗಿ ಹೇಳಿದ್ಲು.
ತಿನ್ಲಿ.
ಹ್ಯಾಪಿ ಬರ್ತ್ಡೇ ಟು ಮೀ ಅಂತ ತಿನ್ಸ್ಬೇಕು ತಾನೆ?
ನಿಮ್ಮ ಮಮ್ಮಿ ಕೊಡೋದ್ನೆ.
ಬಾಕಿ ದಿನ ಕಣ ಬಾಯಿಗೆ.
ಏ, ಬಾಯಿ ಎದ್ಕ ಸುಮ್ಮನೆ.
ಏ,
ಅವ್ರು ತಿನ್ಸಪ್ಪ, ಅವ್ರು ತಿನ್ಸಪ್ಪ.
ತೆಗೀರ ಅವ್ರದ್ದು ಸಸ್ಯ.
ತಿಂಗವಾ.
ಒಂಚೂರು ಕೊಡ, ಕೈ ಹಿಡ್ಕೊಂಡು ನಿಂಕ ಕೊಡ್ತೀಯಲ್ಲ.
ಆ ಕಡೆ ಬಾಯಿಗಳಿಗೆ ಈಗ.
ಏ, ಲಿಪ್ಸ್ಟಿಕ್ ಎಲ್ಲ ಆಗುತ್ತೆ, ಆಮೇಲೆ ತಿಂದುವಂತೆ ಬಿಡು ಬಂಗಾರ.
ಸಿದ್ದು, ಅಲ್ಲಿ ಕಚ್ಚಿಪ್ ತಗೋ ಸೀಟಲ್ಲಿ. ಅಲ್ಲೆದು ಕಚ್ಚಿಪ್ ಸಿದ್ದು.
ಸೀಟ್ ಕೊಡಮ್ಮ. ಬಂಗಾರ, ಇಲ್ಲಿ ನೋಡು, ಇಲ್ಲಿ ನೀನ್ ನೋಡೋಣ ಈ ಕಡೆ.
ತೆಗಿ ನನಗೆ.
ಎಲ್ಲ ಅದ್ರಾಗ ಹೆಂಗ್ ಬೆಳ್ಳು.
ಏ, ಐಫೋನ್ ಎಲ್ಲ ಹಂಗೇನೆ. ಚೂರ್ ಕೊಡಿ.
ತಗೊಳ್ದ ಕೇಕ್ ತಗೋ ಸಾಕಿದ್ದು.
ಬಾರೆ ದೊಡ್ಡದೋಯ್ತಾವ.
ಬಿಡಿ, ಲೆಫ್ಟ್ ಬಿಡಿ.
ನೀವು ಹಣ ಅವ್ರ ಕೈ ಇಟ್ಕೊಳ್ಳ ಬಿಡಿ. ಅಯ್ಯೋ.
ಹಂಗೆ ಬಿಟ್ಬಿಟ್ಟು.
ಇರು, ಇರು, ಇರು. ಪಾಪ, ಇರು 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 ಪಾಪ ಇದು.
ನೀನು ಎತ್ಕೊಬಿಡೋಣ, ಒಳ್ಳೆ ಕೆಲಸ.
ಹೆಚ್ಚು ಮಗ.
ಹಾ, ಬನ್ನಿ.
ಅಲ್ಲಿ ನೋಡಲ್ಲಿ ಮಗ.
ನೀನ್ ಇಲ್ಲೋಗು, ಈ ಕಡೆ ಬಾ ನೀನು ಫೋಟೋ ತೆಗಿಯಕ್ಕೆ.
ಪಾಪ, ಇಲ್ಲಿ ನೋಡಲ್ಲಿ, ಅತ್ತೆ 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 ನೋಡು.
ಪಪ್ಪ, ಈ ಕಡೆ ನೋಡು ಅನ್ವಿ, ಈ ಕಡೆ, ಈ ಕಡೆ ನೋಡು.
ಹಾ, ಅಪ್ಪನ ಬಾಯಿ ಹಿಡಿ.
ಇನ್ನೊಂಚೂರು ಆ ಕಡೆ ಇದ್ ಮಾಡು ನೀನು. ಅಲ್ಲ ಅಲ್ಲ, ಫೋನ್ನ ಇವಳ ಕಡೆ ಜಾಸ್ತಿ ಗ್ಯಾಪ್ ಐತೆ.
ಜಾಗದಂತೆ.
ತೆಗೀರಿ.
ಕ್ಯಾಂಡಿಡೇಟ್ ತೆಗೀರಿ. ಅನ್ವಿ, ಇಲ್ಲಿ ನೋಡು.
ಬಂದ್ ತಿನ್ಸಿ, ಕ್ರೀಮು ಇದಾಯ್ತು, ಹುಷಾರ್.
ಬಾಯ ಮುಚ್ಚು.
ಬಾಯಿ ಮುಚ್ಚು ಮಗ. ಹಾ, ಹಾ, ಅಷ್ಟೇ ಅಷ್ಟೇ, ಹಂಗೆ, ಹಂಗೆ. ಆಮೇಲೆ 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 ತಿನ್ನು.
ಇಲ್ಲ, ನನ್ ನೋಡವ.
ಎತ್ತಾಕ್ಬಿಡೋರಿ ಮೆಂದಿದ್ರೆ.
ಒಲ ಒಲ ಒಲ.
ಕ್ರೀಮ್ ತಗೊಳ್ಳಲ್ಲ.
ಐಸ್ ಕ್ರೀಮ್ ಕಣಪ್ಪ ಅದು, ಕ್ರೀಮ್ ಅಲ್ಲ, ಐಸ್ ಕ್ರೀಮ್ ಮಾಮೂಲಿ.
ಅಷ್ಟೇ ಸಾಕು ಬಿಡ್ರಿ ಹಂಗೆ.
ಸ್ಪೂನ್ ಕೊಡೋಣ.
ಇರಿ, ಸ್ಪೂನ್ ಕೊಡ್ತೀನಿ.
ಅವ್ರು ಆಗ್ತಾ ಆಗ್ತಾನೆ.
ಸ್ಪೂನೇ ಸರಿ.
ಹಾ, ಏ, ಕೈಯಲ್ಲಿ ತಿನ್ನಕ್ಕಾಗಲ್ಲ ಅದು, ಮೆಲ್ಟ್ ಆಗ್ಬಿಡುತ್ತೆ ಫುಲ್, ಬರಲ್ಲ.
ನೀವು ಹಂಗೆ ಇಬ್ರು ಎತ್ಕೊಂಡ್ ಇದ್ ಮಾಡ್ರೆ ಅಮ್ಮಗ.
ರಾಣಿಯಮ್ಮ.
ನೋಡಮ್ಮ ರಾಣಮ್ಮ.
ಹಂಗಲ್ಲ, ಲೆಫ್ಟ್ ಇಲ್ಲ ರೈಟ್.
ಓ, ಈಗ ಸರಿ ಆಯ್ತು ಬಿಡಿ. ಚೆನ್ನಾಗಿ ಮಾಡ್ತಾ. ಅದು ಐಸ್ ಕ್ರೀಮ್ ಅಲ್ವಾ, ಅದಕ್ಕೆ ಅವಳು.
ಪಾಪ ನಿದ್ದೆ ಬರ್ತದೆ. ಅವ ಅದೇ ಒಂದೊಂದ್ ಚೂರ್ ಕೊಡ್ರಿ.
ಸಾಕು, ತಿನ್ಸ್ಬಿಡಿ ಶಿವಣ್ಣ. ಏನ್ ತಿನ್ಸ್ತಾ ಬಿಡಿ, ಪಲ್ಲವಿ ತಿನ್ಸ್ಬಿಡಿ.
ಕಂಡೆ ಕಾಡೆ ಅವಳ ಬಾಯಿ ಮುಚ್ಚೆ.
ಬಾಯಿ ಮುಚ್ಚ ನೀನು.
ನೀನು ಆನ್ ಮಾಡಿದಾ? ಕೊಡೋ ಇದನ್ನ ಕೊಡುವಾಗ ಆಫ್ ಮಾಡ್ದಾ?
ನೀವ್ ಹೋಗ್ರಿ, ಯಾರೋ ತೆಗಿರ.
ನೀವ್ ಬನ್ನಿ.
ಹೋಗ, ಅಲ್ಲಿ ಅಣ್ಣ ತಾವ್ ನೋಡ್ಕೋಗ.
ಇಲ್ಲ, ಸಪ್ರೇಟ್ ಆಗಿ ತೆಗಿಸ್ಕೊಳ್ಳಿ ಬಾಚಿನಿ ಈ ಕಡೆ.
ಇಲ್ಲ ನೋಡು ಮಂಗಲ.
ಅಲ್ಲಿ ಬಿಡ್ಲಾ ಗುರು? ಪಾಪ, ಅಲ್ಲಿ ಬಿಡು.
ಏ ಪಾಪ, ಅಲ್ಲಿ ಅಲ್ಲಿ
ಅಲ್ಲ, ಅತ್ತೆ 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 ಅತ್ತೆ.
Smile smile smile. ಏ, ನಿನ್ ಫೋನ್ ಇಲ್ಲ, ನಿನ್ ಫೋನ್ ಇಲ್ಲ.
ಸುಬ್ಬಿ.
ವಿಡಿಯೋ.
ಇರಿ ಇರಿ ಅಣ್ಣ, ಇರಿ ಇರಿ ಇರಿ. ಕುಣ್ಸ ಕುಣ್ಸ್ಕವ್ರ ಇರಿ.
ಏ, ಇರಿ ಇರಿ ಇರಿ, ಅವಳು ಅಪ್ಪು ಅಪ್ಪು.
ಯಾವ್ದು ಲಾಗ?
ಅದ್ ವ್ಲಾಗ.
ಅದನ್ನೇ ಕೇಳಿದ್ ನಾನು, ಲಾಗ್ ಮಾಡ್ತಾ ಇದೀನಿ, ನೀವು ಅದನ್ನೇ ಮಾಡ್ತಿದ್ದೀರಾ ಅಂತ. ಅವಳಿಗೆ ಒಂದ್ 2 ನಿಮಿಷ ಹಂಗೆ ತೆಗಿಸ್ತಿದ್ರೆ.
ಕಣ್ಣು ಮುಚ್ಬೇಡ ಚಿನ್ನಿ.
ಬೇಡ ಕಣಪ್ಪ,
ಬಿಡುಲಿ ಬಿಡುಲಿ, ನಿಂದು ಒಬ್ನೇ ತೆಗಿಸ್ಕೊಳ್ಬೇಕು.
ಹಾ?
ಸ್ಮೈಲ್ ಅದ್ವಿ, ಸ್ಮೈಲ್ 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 ಸ್ಮೈಲ್.
ಜೊತೆ ನಿಂತ್ಕೊಳ್ಳಿ ಲಾಸ್ಟ್ ಪಕ್ಕ ಪಕ್ಕ.
ನಂಗೆ ಊಟ ಅಂದಂಗೆ ಆಯ್ತು ಅದಕ್ಕೆ.
ಊಟ ಎಲ್ಲ ಕೇಕ್ ತಿನ್ಸಾಯ್ತಾ?
ಇಲ್ಲಿ ನೋಡು ಇಲ್ಲಿ.
ಸ್ಮೈಲ್ ಮಾಡಿ, ದಯಮಾಡಿ.
ನೋಡಿ guys,
ಯಾರು ತಿಂದಿಲ್ಲ ಇನ್ನೂ? ರಾಜಣ್ಣ ರಾಜಣ್ಣ.
ಯಾವ್ದೋ ದೆವ್ವ.
ಕಣ್ಣು ಮುಚ್ಬಾರ್ದು.
ಪಾಪ ಪಾಪ, ಅಪ್ಪ ಕೊಟ್ರೆ ಒಪ್ಕೋಬೇಡ.
ಚಾಕ್ಲೇಟ್.
ಆಯ್ತಾ?
ಚಾಕ್ಲೇಟ್ ಇಲ್ಲಿ ಇಲ್ಲಿ, ಚಾಕ್ಲೇಟ್ ನನ್ನ ಹತ್ರ ಇಲ್ಲಿ, ನನ್ನ ಇಲ್ಲಿ ಇಲ್ಲಿ ಇಲ್ಲಿ.
ಓ, ರಾಜಪ್ಪನ ಹೆಸ್ರು ಹೇಳೋದು ಅವಳೀಗ.
ಯಾರ ಹೆಸರು ಹೇಳೋದು?
ಕೈಯಲ್ಲಿ ಇದ್ ಮಾಡ್ಕೋ ಹೋಗು.
ಹ್ಞೂ, ಹಂಗೆ ಮಾಡಿ.
ಮುಂದೆ ಕರ್ಕೊ ಬಾ.
ಅಪ್ಪ ತಗೊಬನ್ನಿ.
ತಗೊಬನ್ನಿ.
ಏ ಹಾ, ಅಣ್ಣ ಅಣ್ಣ ನಿನ್ ಕುಣ್ಸವ್ರಿ ಬಿಡೋಣ.
ಈಗ ನೀವು ಹೋಗಿ ಹಿಂಗೆ.
ಹಿಂದೆ ಅದು ಹೇಳಕ್ಕಾಗಲ್ಲ, ಹಂಗೇನು ಹೋಗಿ.
ಹಂಗಲ್ಲ ಕಣಮ್ಮ, ಅಷ್ಟೇ ಇಷ್ಟೇ ಇದೆ.
ಅಲ್ಲಿಂದ ಅಣ್ಣ ಕರ್ಕೊಬರ್ತದೆ ಅಂತ. ಫೋಟೋದಾಗಿಂತ ಕೊಟ್ಟ ಸುಮ್ಮನೆ ಹಿಡ್ಕೊಂಡ್ ನಿಂತವಳೆ.
ಫೋಟೋ ಹೆಂಗ್ ತೆಗಿನೆ? ವಿಡಿಯೋ ಮಾಡ್ತಾವ್ರೆ.
ನಿನ್ ಪಡ ನೀನ್ ಕ್ಲಿಕ್ ಮಾಡು, ಕ್ಯಾಂಡಿಡೇಟ್ ಬರ್ತದೆ.
ಹಾ, ಹಿಡ್ಕೊ ಹಿಡ್ಕೊ ಮಾಡಿ ಅದನ್ನ.
ಚಿನಿ ಬಾ.
ಹೊಡ್ಕ ಬಾ ಈಗ.
ಫೋಟೋ ತೆಗಿ, ಫೋಟೋ ತೆಗಿ, ಪಟ ತೆಗಿ.
ಯೇಯ್.
ಇಲ್ಲಿ ನೋಡಿ ಅಣ್ಣ. ಅಣ್ಣ, ಇಲ್ಲಿ ನೋಡಿ.
ಇಷ್ಟು ದೊಡ್ಡ ತಂದಿದ್ದೀರ.
ಚಿಕ್ಕ ತರ್ಬೇಕಿತ್ತು.
ಇನ್ನೊಂದ್ ಚೂರು ಚಿಕ್ಕ ತರ್ಬೇಕಿತ್ತು. ಅಂದ್ರೆ ಬೆಳೀತಾ ಬೆಳೀತಾ ಸರಿ ಹೋಯ್ತದೆ ಅಂತ ಅವ್ರು ತಂದಿರೋದು ಒಂಚೂರು.
ಅಣ್ಣ, ಫ್ರಾಕ್ ತೆಗೀರಿ ಹಿಂದೆ.
ಪೆಟ್ಲು ತುಳಿ, ಪೆಟ್ಲು ತುಳಿ.
ಏ, ಚಿಕ್ಕ ಮಾಡ್ಕೋಬಹುದು, ಸೀಟ್ ಚಿಕ್ಕ ಮಾಡ್ಕೋಬಹುದು. ಸೀಟ್ ಚಿಕ್ಕ ಆದ್ರೆ ಕಾಲ್ಗೆ ಇಟ್ಕೊಸ್ತದೆ.
ಚಿನಿ, ಯಾರ್ ತಂದಿರೋದು ಚಿನಿ?
ನನ್ವಿ ಯಾರ್?
ಮಾದೇಶ್ ಪಪ್ಪ, ಮಾದೇಶ್ ಪಪ್ಪ, ಮಾದೇಶ್ ಪಪ್ಪ.
ಅಲ್ಲಿ ಸುಮ್ನಿರು.
ಪಪ್ಪ, ಮಾದೇಶ್ ಪಪ್ಪ.
ಏ, ಯಾವ ನೀನ್ ಕೈ ಕೊಟ್ಟಿದ್ದೀಗ?
ಪಪ್ಪ ತಂದಿದ್ದು, ನೀವು ಕೊಟ್ಟಿದ್ದು ಅನ್ನು. ಪಪ್ಪ ಅಂಗಡಿಯಿಂದ ತಂದಿದ್ದು, ಅಪ್ಪ ಇಲ್ಲಿ ಕೊಟ್ಟಿದ್ದು ರಾಜಪ್ಪ ಅನ್ನು.
ಅಲ್ಲಿ ಆಚೆಯಿಂದ ತಗೊಂಡ್ ಕೊಟ್ಟಿದ್ದೀನಿ ಚಿನ್ನಿ ನೀನು.
ಒಟ್ನಾಗ್ ಕೈ ಕೊಟ್ಟಿದ್ದು.
ಆಚೆಯಿಂದ ತಗೊಂಡ್ ಕೊಟ್ಟಿದ್ದೀನಿ.
ರಾಜಪ್ಪ.
ಮೆಟ್ಲು.
ಚಿಕ್ಕದ್ ಮಾಡ್ಕೋಬೋದು ಇದು.
ಮಾಡ್ಕೋಬೋದು, ಸೀಟ್ ಮಾಡ್ಕೋಬೋದು.
ಅಲ್ಲಿ ಸ್ವೀಟ್ ನೋಡಿ.
ಇವಾಗ ಅಪ್ಪ ಕೆಳಗಡೆ ಕೂತ್ಕೊಳ್ಳಿ, ಫೋಟೋ ತೆಗಿ.
ಚೆನ್ನಾಗಂತಲ್ಲ.
ತಿರುಗು ಈಗ. ಸಖತ್ ಕಾಣಿಸ್ತೀಯ ಪಾಪು.
ಏನು ಅಂದ್ರೆ?
ಓ ಹೋ ಹೋ ಹೋ, ಏನು ಅಂದ್ರೆ ಅಂತ. ಪಲ್ಲು, ಆ ಕಡೆ ಹೋಗು ಪಲ್ಲು. ಲೇ ರೀ ರೀ ರೀ, ಯಾಕ್ರಿ ಬಂದ್ರಿ? ಸೊ ಫೈನಲಿ ನನ್ನ ಮಗಳು ಬರ್ಡೇ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಲಾಸ್ಟ್ವರೆಗೂ ನೋಡಿರೋರು, ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಹೆಂಗೆ ಮಾಡ್ತಾ ಇದ್ದೀನಿ. ಕಮೆಂಟಲ್ಲಿ ಎಲ್ಲರೂ ವಿಶ್ ಮಾಡಿಬಿಡಿ ನನ್ನ ಮಗಳಿಗೆ. ಆಗಲೇ ಅವಳಿಗೆ ನಿದ್ದೆ ಬರ್ತಿದೆ. ಇವಾಗ ತಾಚಿ ಮಾಡಿಸ್ಬಿಟ್ಟು ವಿಡಿಯೋ ಎಂಡ್ ಮಾಡ್ತೀನಿ. Thank you so much, thank you for watching. Bye bye, next ವ್ಲಾಗಲ್ಲಿ ಸಿಗ್ತೀನಿ.